ನಮಸ್ಕಾರ, ಪ್ರೈಸ್ the lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನನ್ನ ಪ್ರೀತಿಯ ಸಹೋದರಿ ಸಹೋದರ, ಯೇಸು ಕ್ರಿಸ್ತನ ಪ್ರೀತಿಯುಳ್ಳ ಪರಿಶುದ್ಧವಾದ ನಾಮದಲ್ಲಿ ಮತ್ತೊಂದು ದಿವಸ ದೇವರ ವಾಕ್ಯ ಧ್ಯಾನ ಮತ್ತು ಪ್ರಾರ್ಥನೆಗೆ ನಿಮಗೆ ಸ್ವಾಗತ. ಹೇಗಿದ್ದೀರಾ? ಆತ್ಮೀಕವಾಗಿ ಬೆಳೆಯುತ್ತಾ ಶಾರೀರಿಕವಾದ ವೇದನೆ, ಕುಟುಂಬದ ಪರಿಸ್ಥಿತಿ, ನಮ್ಮ ಜೀವಿತದ ಕಾರ್ಯಗಳ ಮಧ್ಯದಲ್ಲಿ ಕರ್ತನನ್ನೇ ನಿರೀಕ್ಷಿಸುತ್ತಾ ಆತನ ವಾಕ್ಯಗಳಿಂದ ಧೈರ್ಯ ತೆಗೆದುಕೊಳ್ಳುತ್ತಾ ನಡೆಯುತ್ತಾ ಇದ್ದೀರಾ? ದೇವಾದಿ ದೇವನಿಗೆ ಸ್ತೋತ್ರ. ಪ್ರಿಯರೇ, ಈ ದಿನದ ವಾಕ್ಯದಲ್ಲಿ ಹೇಗಿರುತ್ತಂದ್ರೆ ನೋಡಿ, ಹಳೆಯ ಕಾಲದಲ್ಲಿ ಕೆಟ್ಟತನ ಮಾಡಿದವರಿಗೆ, ಪಾಪ ಮಾಡಿದವರಿಗೆ ಭಯಂಕರವಾದಂಥ ಶಿಕ್ಷೆಯನ್ನು ಕೊಡುತ್ತಾ ಇದ್ದರು. ಕಠಿಣ ಶಿಕ್ಷೆ, ಶಿರಚ್ಛೇದನ ಮಾಡುತ್ತಿದ್ದರು, ಗಲ್ಲಿಗೇರಿಸುತ್ತಿದ್ದರು, ಕೊಂದು ಬಿಡುತ್ತಿದ್ದರು, ಕಲ್ಲುಗಳೆಸೆಯುತ್ತಿದ್ದರು. ಆದರೆ ದಿನ ಕಳೆದಂತೆ ಆ ಒಂದು ಶಿಕ್ಷೆಯು ಕಡಿಮೆ ಆಯಿತು. ಗಲ್ಲು ಶಿಕ್ಷೆ, ಉರಿ ಶಿಕ್ಷೆ ಎಲ್ಲ ಹೋಯಿತು. ಆದರೂ ಜೀವಾವಧಿ ಶಿಕ್ಷೆ ಮತ್ತು ಕಠಿಣ ಶಿಕ್ಷೆ ಬರ್ತಾ ಇದೆ ಇದೆ. ಆದರೆ ಇಷ್ಟೊಂದು ಶಿಕ್ಷೆಗಳನ್ನು ಕೊಟ್ಟರೂ ಕೂಡ ಮನುಷ್ಯನು ಮಾತ್ರ ಬದಲಾಗ್ತಾ ಇಲ್ಲ. ಈಗಿನ ಕಾಲದಲ್ಲಿ ಶೂಟ್ ಅಟ್ ಸೈಟ್ ಅಂತ ಮಾಡ್ರಿ ಅಂತಾರೆ, ಪಾಪ ಕೆಟ್ಟತನ ಕಡಿಮೆ ಆಗುತ್ತೇನೋ ಅಂತಾರೆ. ಆದರೆ ಯಾವ ಶಿಕ್ಷೆ ಕೊಟ್ಟರೂ ಕಡಿಮೆ ಆಗುವುದಿಲ್ಲ. ಬೈಬಲ್ ಒಂದು ಆಲೋಚನೆ ಹೇಳುತ್ತದೆ, ಅದೇನೆಂದರೆ ಯಾರು ಕ್ರಿಸ್ತನಲ್ಲಿರುತ್ತಾರೋ ಅವರು ನೂತನ ಸೃಷ್ಟಿಗಳಾಗುತ್ತಾರೆ. ಅದೇ ನಾವು ಈ ದಿನದ ಮುಖ್ಯವಾದ ದೇವರ ವಾಕ್ಯದಲ್ಲಿ ಎರಡು ಕೊರಿಂಥದವರಿಗೆ ಬರೆದ ಪತ್ರಿಕೆಯಲ್ಲಿ ಐದನೆಯ ಅಧ್ಯಾಯ ಹದಿನೇಳನೆಯ ವಚನದಲ್ಲಿ, ಹೀಗಿರಲಾಗಿ ಯಾವನಾದರೂ ಕ್ರಿಸ್ತನಲ್ಲಿದ್ದರೆ ಅವನು ನೂತನ ಸೃಷ್ಟಿಯಾದನು, ಇಗೋ ಪೂರ್ವಸ್ಥಿತಿ ಹೋಗಿ ಎಲ್ಲ ನೂತನವಾಯಿತು ಎಂಬುದಾಗಿ. ಪ್ರಿಯ ದೇವಜನವೇ, ಕೆಲವರು ತಮಗೆ ಅರಿವಿಲ್ಲದೆ ತಮ್ಮ ಶರೀರಗಳಿಂದ ಪಾಪ ಮಾಡುತ್ತಾರೆ, ಕೈಗಳಿಂದ ಕೆಟ್ಟತನ ಮಾಡುತ್ತಾರೆ, ಬೇಡದೆ ಇರುವಂಥದ್ದನ್ನು ಮಾಡುತ್ತಾರೆ. ಕೆಲವು ತಂದೆ ತಾಯಿಗಳು ಅವರ ಮಕ್ಕಳು ಮಾಡಿದಂಥ ದುಷ್ಕ್ರಿಯೆಗೆ, ಕೆಟ್ಟತನಕ್ಕೆ ಬಹಳ ನೊಂದುಕೊಳ್ಳುತ್ತಾರೆ. ನನ್ನ ಮಗನ ಈ ರೀತಿಯಾಗಿ ಮಾಡಿದ್ದು, ನನ್ನ ಮಗಳ ಈ ರೀತಿಯಾಗಿ ನಡ್ಕೊಳ್ಳುತ್ತಾ ಇರುವುದು, ಅಯ್ಯೋ ನನ್ನ ಮಾನ ಮರ್ಯಾದೆ ಎಲ್ಲ ಹೋಯ್ತಲ್ಲ ಎಂದು ದುಃಖಿಸುವವರು ಇರುತ್ತಾರೆ. ಆದರೆ ಆ ತಪ್ಪು ಮಾಡಿದವರನ್ನ ಕೇಳುವಾಗ, ನಾನು ಕೋಪದಲ್ಲಿ ಮಾಡಿಬಿಟ್ಟೆ, ನನ್ನ ಸ್ನೇಹಿತರೊಟ್ಟನೆ ಸೇರಿ ಈ ರೀತಿ ಮಾಡಿಬಿಟ್ಟೆ, ನಾನು ಹೇಗೆ ಮಾಡಿದೆ ನನಗೇ ಗೊತ್ತಿಲ್ಲ, ನಾನು ಯಾಕೆ ಮಾಡಿದೆ ನನಗೆ ಗೊತ್ತಿಲ್ಲ ಅನ್ನುತ್ತಿರುತ್ತಾರೆ. ಕಾರಣ ಏನು ಗೊತ್ತಾ? ದುಷ್ಟನಾದ ಸೈತಾನನು ಯಾವುದೋ ಒಂದು ಸಮಯದಲ್ಲಿ ಅವರನ್ನು ಪ್ರೇರೇಪಿಸಿ ಅವರು ಕೆಟ್ಟದ್ದನ್ನು ಮಾಡುವಂತೆ ಮಾಡಿ, ಕೆಟ್ಟತನದಲ್ಲಿ ಮುಳುಗುವಂತೆ ಮಾಡಿ, ತಾನು ಮಾಡ್ತಾ ಇರುವುದು ಏನೂ ತಪ್ಪಿಲ್ಲ ಅನ್ನುವಂಥ ಸಮಜಾಯಿಷಿಯನ್ನ ಕೊಡುತ್ತಾರೆ. ಕಳೆದ ದಿನಗಳಲ್ಲಿ ಬೆಂಗಳೂರಿನಲ್ಲಿ ನಾವಿರುವ ಜಾಗದಲ್ಲಿಯೇ ಒಂದು ಸ್ತ್ರೀ ನಡೆದುಕೊಂಡು ಹೋಗುತ್ತಿದ್ದರೆ ಮೇಲೆ ಕಲ್ಲಾಕಿ ಆ ಮಗಳನ್ನ ಅಲ್ಲೇ ಕೊಂದು ಬಿಟ್ಟ ಒಂದು ದೃಶ್ಯವನ್ನು ನಾವು ನೋಡುತ್ತಾ ಇದ್ದೇವೆ. ಯಾಕೆ ಹೀಗೆ ಮಾಡಿದೆ ಅಂದರೆ ಕೆಲವರು ಹೇಳುತ್ತಾರೆ, ನನ್ನನ್ನು ಪ್ರೀತಿಯಲ್ಲಿ ಮೋಸ ಮಾಡಿದರು, ನನಗೆ ಹಣ ತೆಗೆದುಕೊಂಡು ಮೋಸ ಮಾಡಿದರು, ನನ್ನನ್ನು ಬೈದರು, ನನ್ನನ್ನು ಹಿಂಸಿಸಿದರು, ನನಗೇನಾಗ್ತಾ ಇದೆಯೋ ಗೊತ್ತಿಲ್ಲ, ಈ ರೀತಿಯಾದಂಥ ಕಾರ್ಯಗಳನ್ನೆಲ್ಲ ಅವರು ಹೇಳುತ್ತಾ ಇರುತ್ತಾರೆ. ಇದಕ್ಕೆ ಕಾರಣ ಏನು ಗೊತ್ತಾ? ದುಷ್ಟನಾದ ಸೈತಾನನು ಪ್ರತಿ ಮನುಷ್ಯನ ಮನಸ್ಸುಗಳನ್ನ ಮಂಕು ಮಾಡಿದ್ದಾನೆ. ಇದಕ್ಕಾಗಿ ಪೊಲೀಸರು, ಕೋರ್ಟುಗಳು, ಕಚೇರಿಗಳು ಅನೇಕ ನಿಯಮಗಳು ಮಾಡುತ್ತಿದ್ದರೂ ಕೂಡ ಅವು ಯಾವ ಕೂಡ ವ್ಯಕ್ತಿಗಳನ್ನ ಬದಲಾಯಿಸುತ್ತಲೇ ಇಲ್ಲ. ಬದಲಾಗಿ ಇನ್ನೂ ಕ್ರೈಮ್ ಜಾಸ್ತಿ ಆಗ್ತಾನೇ ಇದೆ, ಇನ್ನು ಹಿಂಸೆ ಜಾಸ್ತಿ ಆಗ್ತಾ ಇದೆ, ದಿನೇ ದಿನೇ ಪೆಂಡಿಂಗಲ್ಲಿರುವಂಥ ಕೇಸುಗಳು ಜಾಸ್ತಿ ಆಗ್ತಾ ಇದ್ದಾವೆ. ಹೇಳುತ್ತಾರೆ ಒಂದು ಒಂದು ಲೆಕ್ಕದ ಪ್ರಕಾರವಾಗಿ ಎಷ್ಟೋ ಸಾವಿರ ವರ್ಷಗಳಿಂದ, ಅಂದರೆ ನೂರಾರು ವರ್ಷಗಳಿಗೆ, ಸಾವಿರಾರು ವರ್ಷಗಳಲ್ಲ, ನೂರಾರು ವರ್ಷಗಳಿಂದ ಪೆಂಡಿಂಗ್ ಇರುವ ಕೇಸುಗಳಿದೆ. ಮನುಷ್ಯರೇ ಸತ್ತೋಗ್ಬಿಡ್ತಾರೆ, ಆದರೆ ಕೇಸುಗಳು ಮಾತ್ರ ಹಂಗೆ ಉಳಿದೋಗ್ಬಿಡ್ತವೆ. ತಂದೆ ತಾಯಿಗಳ ಕೇಸುಗಳು ಮಕ್ಕಳು ನಡೆಸ್ತಾ ಇರ್ತಾರೆ, ಜಮೀನಿನ ಕೇಸು, ಮನೆಯ ಕೇಸು, ಸಂಬಂಧಗಳ ಕೇಸು, ಈ ರೀತಿಯಾದಂಥ ಅನೇಕ ವಿಧವಾದಂಥ ಕೋರ್ಟು, ಕಚೇರಿ, ಪೊಲೀಸ್ ಸ್ಟೇಷನ್ ಅಂತ ಸುತ್ತುವವರು ಎಷ್ಟು ಜನ ಇಲ್ಲ. ಕಾರಣ ಏನು ಗೊತ್ತಾ? ಇಷ್ಟೊಂದು ಹಿಂಸೆ, ಇಷ್ಟೊಂದು ಹಿಂಸೆಗಳ ಮಧ್ಯದಲ್ಲಿ ಶಿಕ್ಷೆಗಳು ಕೊಟ್ಟರೂ ಮನುಷ್ಯರು ಬದಲಾಗ್ತಾ ಇಲ್ಲ. ಕೆಲವು ವ್ಯಕ್ತಿಗಳು ಹೇಳ್ತಾ ಇದ್ದಾರೆ, ಹೇಳ್ತಾರೆ, ಅಯ್ಯೋ ನಾನು ಹೆಚ್ಚು ದುಶ್ಚಟಕ್ಕೆ ನಾನು ಯಾಕೆ ಬಿದ್ದೆನೋ, ನಾನು ಇಂಥ ಕೆಲಸವನ್ನು ನಾನು ಯಾಕೆ ಮಾಡಿದೆನೋ ನನಗೆ ಗೊತ್ತಾಗ್ತಾ ಇಲ್ಲ. ಆದರೂ ಎಷ್ಟು ಶಿಕ್ಷೆಯನ್ನು ಸರ್ಕಾರ ಕೊಟ್ಟರು, ಸಂವಿಧಾನ ತೀರ್ಮಾನ ಮಾಡಿದರೂ ವ್ಯಕ್ತಿಗಳ ಜೀವಿತಗಳು ಮಾತ್ರ ಬದಲಾಗುತ್ತಿಲ್ಲ, ವ್ಯಕ್ತಿಗಳ ಜೀವಿತಗಳು ಮಾತ್ರ ಸುಧಾರಿಸುತ್ತಿಲ್ಲ. ಕಾರಣ ಏನು ಗೊತ್ತಾ? ಅವು ಯಾವ ಶಿಕ್ಷೆನೂ ಕೂಡ ಮನುಷ್ಯರನ್ನ ಸರಿಪಡಿಸಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಇಷ್ಟೊಂದು ಕಠಿಣ ಶಿಕ್ಷೆ, ಏನೋ ಶಿರಚ್ಛೇದನ ಮಾಡುತ್ತಾ ಇದ್ರು, ಗಲ್ಲಿಗೇರಿಸುತ್ತಿದ್ದರು, ಜೀವಾವಧಿ ಶಿಕ್ಷೆ ಕೊಡುತ್ತಿದ್ದರು. ಯಾಕೆ ಕ್ರೈಮ್ ಅಂದರೆ ಕೆಟ್ಟತನ ಯಾಕೆ ಕಡಿಮೆಯಾಗಲಿಲ್ಲ? ಯಾಕೆಂದರೆ ಶಿಕ್ಷೆಯಿಂದ ಕಡಿಮೆ ಆಗುವುದಕ್ಕೆ ಸಾಧ್ಯವಿಲ್ಲ. ಈಗಿನ ಕಾಲದಲ್ಲಿ ಒಂದು ಟ್ರೆಂಡ್ ಏನಂದರೆ, ಒಂದು ನಾವು ನೋಡುತ್ತೇವೆ ಕೆಲವು ಸ್ಥಳಗಳಲ್ಲಿ ನಾವು ನೋಡುವಾಗ ಆ ಪಶ್ಚಿಮ ಬಂಗಾಳದಲ್ಲಿ ಒಂದು ಡಾಕ್ಟರನ್ನ ಸಾಮೂಹಿಕ ಏನು ಮಾಡಿದ್ರು, ಒಂದು ಆ ಇದು ಮಾಡಿಬಿಟ್ಟು ಆಕೆಯನ್ನು ಕೊಂದರು ಅಂತ ಹೇಳಿ ಇದು ಮಾಡ್ತಾ ಇದ್ದಾರೆ. ಅಂದರೆ ಅವ್ರು ಹೇಳ್ತಾರೆ ಸಿಕ್ಕಿದವನನ್ನ ಗುಂಡಿಕ್ಕು ಕೊಂದ್ರೆ ಅಂತ. ಒಂದು ವೇಳೆ ಆ ರೀತಿಯಾಗಿ ಗುಂಡಿಕ್ಕಿ ಕೊಂದರೆ ಆ ಮನುಷ್ಯರು ಅವರನ್ನು ನೋಡಿ ಮಿಕ್ಕಿದವರು ಭಯ ಪಡ್ತಾ ಇದ್ದಾರಾ? ಇಲ್ಲ ಪ್ರಿಯ ದೇವಜನವೇ. ಯಾಕೆಂದ್ರೆ ಕೆಟ್ಟತನ ಎಂಬುದು ಏನಾದರೂ ಆಗಲಿ ನನಗೆ, ನಾನು ಇದನ್ನು ಮಾಡಲೇಬೇಕು ಅಂತ ಅನೇಕ ಜನರು ಅತ್ಯಾಚಾರ ಮಾಡುವಂಥದ್ದು, ಅನೇಕ ಜನರು ಕಳ್ಳತನ ಮಾಡುವಂಥದ್ದು, ಅನೇಕ ಜನರು ಲಂಚ ತೆಗೆದುಕೊಳ್ಳುವಂಥದ್ದು, ಅನೇಕ ಜನರು ಮೋಸ, ವಂಚನೆ, ಹೊಟ್ಟೆ ಕಿಚ್ಚು, ಜಗಳ, ಈ ರೀತಿಯಾದ ಕಾರ್ಯಗಳು ಹೋಗ್ತಾ ಇದೆ. ಈಗಾದರೆ ಒಂದು ವಿಷಯ ಜ್ಞಾಪಕ ಮಾಡಿಕೊಳ್ಳೋಣ. ಶಿಕ್ಷೆಗಳಿಂದ ಕೊಲ್ಲುವುದರಿಂದ, ಹಿಂಸೆ ಪಡಿಸುವುದರಿಂದ ಖಂಡಿತ ಪಾಪವನ್ನು, ದುಷ್ಟತನವನ್ನು ಕಡಿಮೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಕೆಲವು ವ್ಯಕ್ತಿಗಳು ಹೇಳ್ತಾರೆ, ನನ್ನ ಜೀವನ ನನಗೇ ಸಾಕಾಗಿ ಹೋಗಿದೆ, ನನ್ನ ಜೀವನ ನೋಡುವಾಗ ನನಗೆ ಬೇಸರವಾಗ್ತದೆ, ಕೆಲವು ಸಾರಿ ನನ್ನನ್ನು ಅಸಹಿಸಿಕೊಳ್ಳುತ್ತಾರೆ. ಹೇಗೆ ಅಸಹಿಸಿಕೊಳ್ಳುತ್ತಾರೆ? ಒಂದು ಕಂಬಳಿ ಹುಳ ನೋಡುವಾಗ ಮನಸ್ಸು ಮುಜುಗರಾಗಿ ಅಯ್ಯಯ್ಯೋ ಛೀ ಅನ್ನುವಂಥ ರೀತಿಯಲ್ಲಿರುವಂಥ ನಿಮ್ಮ ಜೀವಿತಗಳನ್ನು ಕೆಲವರು ಆ ರೀತಿಯಾಗಿ ಅಂದುಕೊಳ್ಳುವಾಗ ಒಂದು ಉಪಾಯವಿದೆ. ಯಾರೇ ಆಗಲಿ, ಯಾವುದಾದರೂ ಕುಡಿತ, ಡ್ರಗ್ಸು, ಆ ಮೊಬೈಲ್ ಅಡಿಕ್ಷನ್ನು, ಕೆಟ್ಟತನ, ಯಾವುದೇ ರೀತಿಯಾದಂಥ ನಿಮ್ಮಿಂದ ನಿಮ್ಮನ್ನು ಬಿಡಿಸಿಕೊಳ್ಳಲಿಕ್ಕಾಗುತ್ತಾ ಇಲ್ಲವಾ? ಹಾಗಾದರೆ ನೀವು ಕ್ರಿಸ್ತನ ಕೈಯಲ್ಲಿ ಕೊಡುವುದಾದರೆ ಕ್ರಿಸ್ತೇಸುವು ನಿಮ್ಮನ್ನು ನೂತನ ಸೃಷ್ಟಿಗಳನ್ನಾಗಿ ಮಾಡುತ್ತಾರೆ. ಅನೇಕ ಫೋಟೋಗಳನ್ನು ನಾವು ನೋಡುತ್ತೇವೆ. ಡ್ರಗ್ಸ್ ತಗೊಳ್ಳುವಾಗ ನಾನು ಹೀಗಿದ್ದೆ, ಕ್ರಿಸ್ತನನ್ನು ಅಂಗೀಕರಿಸಿದಾಗ ಹೀಗಿದೆ. ಕೆಲವರು ಸಿಗರೆಟ್ ಕೈಯಲ್ಲಿ ಹಿಡಿದಿದ್ರು, ಕೆಲವರು ಆಮೇಲೆ ಬೈಬಲನ್ನು ಕೈ ಹಿಡಿಯಲಿದ್ದಾರೆ. ಕೆಲವರು ಯೇಸುವನ್ನು ದೂಷಿಸುತ್ತಿರು, ಯೇಸುವನ್ನು ಈಗ ವರ್ಣಿಸುತ್ತಿದ್ದಾರೆ. ಈ ರೀತಿಯಾದಂತಹ ಸಾಕ್ಷಿಗಳನ್ನು ನೋಡುವಾಗ ನಾನು ಎಂಥ ಪಾಪದ ಕೂಪದಲ್ಲಿ ಇದ್ದೆ, ಕೆಟ್ಟತನದಲ್ಲಿ ಇದ್ದೆ, ನಾನು ಎಷ್ಟು ದುಶ್ಚಟಗಳಲ್ಲಿದ್ದೆ, ದೇವರು ನನ್ನನ್ನು ಬಿಡಿಸಿದ್ದಾರೆ. ಹಾಗೆ ನಾವು ಅಂದುಕೊಳ್ಳುತ್ತೇವೆ, ನಾನು ಬಹಳ ಹಿಂಸೆಯಲ್ಲಿದ್ದೆ, ಸೋತು ಹೋಗಿದ್ದೆ, ನನ್ನ ಕುಟುಂಬ ಕೆಟ್ಟು ಹೋಗಿತ್ತು, ನನ್ನನ್ನು ಯಾರೂ ಕೈ ಹಿಡಿಯೋದಿಲ್ಲ, ನನ್ನನ್ನು ಯಾರೂ ನೋಡ್ತಾ ಇರಲಿಲ್ಲ. ಇವತ್ತು ಎಷ್ಟೋ ಜನ ನನ್ನ ಸಂಬಂಧಿಕರು, ಸ್ನೇಹಿತರು ನನ್ನ ಜೊತೆಯಲ್ಲಿದ್ದಾರೆ. ಕಾರಣ ಏನು ಗೊತ್ತಾ? ಯೇಸು ಸ್ವಾಮಿ ನನ್ನ ಜೀವಿತವನ್ನು ಮಾರ್ಪಡಿಸಿಕೊಟ್ಟಿದ್ದಾರೆ. ನನ್ನ ಸಾಲವಿಂದ ಸಾಲದಿಂದ ನನ್ನನ್ನು ಬಿಡುಗಡೆ ಮಾಡಿದ್ದಾರೆ. ನನ್ನ ದುಶ್ಚಟಗಳಿಂದ ಕರ್ತನು ನನ್ನನ್ನು ಬಿಡಿಸಿದ್ದಾನೆ. ದೇವರಿಗೆ ಸ್ತೋತ್ರ ಎಂದು ಹೇಳುವ ಎಷ್ಟು ಸಾಕ್ಷಿಗಳನ್ನು ನಾವು ಕೇಳಿಸಿಕೊಳ್ಳುವುದಿಲ್ಲ. ಅವರು ಯಾವುದೋ ಒಂದು ಶಿಕ್ಷೆಗೆ ಭಯಪಟ್ಟು ಮಾರ್ಪಾಡಾಗಲಿಲ್ಲ, ಯಾವುದೋ ಒಂದು ವ್ಯಕ್ತಿಗಳ ಬೆದರಿಕೆಗೆ ಅವರು ಮಾರ್ಪಾಡಾಗಲಿಲ್ಲ. ಬದಲಾಗಿ ಯೇಸುವಿನ ವಾಕ್ಯವು ಅವರ ಹೃದಯದಲ್ಲಿ ಬಂದಾಗ, ನಂಬಿಕೆ ಯೇಸುವಿನ ಮೇಲೆ ಇಟ್ಟಾಗ ಅವರೇನಾದರೂ ಗೊತ್ತಾ, ಸಂಪೂರ್ಣವಾಗಿ ಬದಲಾದರು. ಯಾವ ಶಿರಚ್ಛೇದನ, ಯಾವ ಜೀವಾವಧಿ ಶಿಕ್ಷೆ, ಯಾವ ಕಠಿಣ ಶಿಕ್ಷೆಯನ್ನು ಭಯಪಡಿಸಲಿಲ್ಲ. ಯೇಸುವಿನ ಪ್ರೀತಿ ಅವರನ್ನು ಸೆಳೆದುಕೊಂಡಿತು. ಇವತ್ತು ಯಾರಾದರೂ ವಿಡಿಯೋ ನೋಡುತ್ತಾ ನಿಮ್ಮ ಯವ್ವನ ಮಕ್ಕಳು ಕೆಟ್ಟು ಹೋಗಿದ್ದಾರೆ, ನಿಮ್ಮ ಸಂಬಂಧಿಕರಲ್ಲಿ ಕೆಲವರು ದಾರಿ ತಪ್ಪಿದ್ದಾರೆ, ಅಯ್ಯಯ್ಯೋ ಎಂಥ ಜೀವನ ಇದು, ಹೊಲಸು ಜೀವನ ಎಂದು ಇದ್ದರೆ ಅವರು ಕ್ರಿಸ್ತೇಸುವನ್ನ ಅಂಗೀಕರಿಸುವುದಾದರೆ ಅವರ ಜೀವಿತವೋ ಕಂಬಳಿ ಉಳದಂತಿರುವ ಅವರ ಜೀವಿತವೋ ಈಗೋ ಆಕರ್ಷಣೀಯವಾದಂಥ ಚಿಟ್ಟಿಯಂತೆ ರೂಪಾಂತರಗೊಳ್ಳಲಿಕ್ಕೆ ಸಾಧ್ಯವಿದೆ. ಅದು ಯೇಸುವಿನ ಮೂಲಕ ಮಾತ್ರ ಸಾಧ್ಯ. ಈ ಲೋಕದಲ್ಲಿ ಬೇರೆ ಯಾವ ಮಾರ್ಗದಿಂದಲೂ ಸಾಧ್ಯ ಇಲ್ಲ ಪ್ರಿಯರೇ. ಈ ವಾಕ್ಯದಲ್ಲಿ ಹೇಳುತ್ತದೆ, ಯಾವನಾದರೂ ಕ್ರಿಸ್ತನಲ್ಲಿದ್ದರೆ ಅವನು ನೂತನ ಸೃಷ್ಟಿಯಾದನು. ಈಗೋ ಪೂರ್ವಸ್ಥಿತಿ ಹೋಗಿ ಎಲ್ಲವೂ ನೂತನವಾಯಿತು ಎಂಬುದಾಗಿ ಇಲ್ಲಿ ಹೇಳುತ್ತಾ ಇದೆ ಪ್ರಿಯ ದೇವಜನವೇ. ಪೂರ್ವ ಸ್ಥಿತಿ ನಮ್ಮದೇನೇ ಆಗಿರಬಹುದು, ಸದ್ಯದ ಸ್ಥಿತಿಯಲ್ಲಿ ಸ್ವಾಮಿ ನಮ್ಮನ್ನ ಬಲಪಡಿಸುತ್ತಾರೆ. ಇವತ್ತು ಕುಟುಂಬಗಳ ವಿಷಯಗಳಲ್ಲಿ, ನಿಮ್ಮ ಜೀವಿತಗಳ ವಿಷಯದಲ್ಲಿ ಇನ್ನೂ ಮಾರ್ಪಾಡು ಕಾಣುತ್ತಿಲ್ಲವಾ?
ಹಾಗಾದರೆ ಕ್ರಿಸ್ತನಲ್ಲಿ ನೀವು ಇನ್ನೂ ಇಲ್ಲ ಎಂಬುದು ಅರ್ಥವಾಗುತ್ತದೆ. ನಿಮ್ಮ ಸಾಲ ಸಂಕಟ ಆಗಿರ್ಬೋದು, ಭಯ ಆಗಿರ್ಬೋದು, ನೀವು ಕೆಲವು ಸಾರಿ ಅಯ್ಯೋ ನನ್ನ ಕುಟುಂಬವನ್ನು ಸರಿಪಡಿಸದೆ, ಸಾಲ ತೀರಿಸದೆ, ನನ್ನ ಮಕ್ಕಳ ಮೇಲೆ ಮನೆಯವರ ಮೇಲೆ ಹಾಕ್ಬಿಟ್ಟು ಹೊರಟೋಗ್ಬಿಡುತ್ತೇನೇನೋ, ಅಯ್ಯೋ ನೋಡಿದವರು ನನ್ನನ್ನು ಅಯ್ಯೋ ಇಂಥ ಈಕೆ ಹಿಂಗೆ ಮಾಡ್ತಾ ಇದ್ದಾಳೆ, ಈತನ ಹಿಂಗೆ ಮಾಡ್ತಾ ಇದ್ದಾಳೆ ಅಂತ ಅಂದುಕೊಳ್ಳುತ್ತಾರೇನೋ ಅಂತ ನೀವು ಅಂದುಕೊಳ್ಳುತ್ತಿರಬಹುದು. ಯಾರು ಏನೇ ಆದರೂ ನೀವು ಸಮಾಧಾನವಾಗಿರ್ರಿ, ಕ್ರಿಸ್ತನಲ್ಲಿರ್ರಿ. ಕ್ರಿಸ್ತನ ಕೃಪೆಯು ಪ್ರೀತಿಯು ನಿಮ್ಮನ್ನು ನೂತನ ಸೃಷ್ಟಿಯಾಗಿ ಮಾಡುತ್ತದೆ. ಹಳೆಯದನ್ನೆಲ್ಲ ತೆಗೆದು ಹಾಕಲಿಕ್ಕೆ ಸಾಧ್ಯವಿದೆ. ಅದಕ್ಕೆ ಪೌಲನು ರೋಮಾಪುರದವರಿಗೆ ಬರೆಯುತ್ತಾ ಎಂಟನೇ ಅಧ್ಯಾಯ ಒಂದು ಮತ್ತು ಎರಡನೇ ವಚನದಲ್ಲಿ, ಆದದರಿಂದ ಕ್ರಿಸ್ತ ಯೇಸುವಿನಲ್ಲಿ ಇರುವವರಿಗೆ ಅಪರಾಧ ನಿರ್ಣಯವು ಈಗ ಇಲ್ಲವೇ ಇಲ್ಲ. ಯಾಕೆಂದರೆ ಜೀವವನ್ನುಂಟು ಮಾಡುವ ಪವಿತ್ರಾತ್ಮನಿಂದಾದ ನಿಯಮವು ನಿನ್ನನ್ನು ಪಾಪ ಮರಣಗಳಿಗೆ ಕಾರಣವಾದ ನಿಯಮದಿಂದ ಕ್ರಿಸ್ತ ಯೇಸುವಿನ ಮೂಲಕ ಬಿಡಿಸಿತು ಎಂಬುದಾಗಿ. ಹೌದು ಹೌದು, ಉಪ್ಪು ತಿಂದವನು ನೀರು ಕುಡಿಯಲೇಬೇಕು, ಪಾಪವನ್ನು ಮಾಡಿದವನು ಪಾಪಕ್ಕೆ ಮರಣಿಸಲೇಬೇಕು. ಆದರೆ ಪಾಪ ಮರಣಗಳಿಗೆ ಕಾರಣವಾದಂಥ ನಿಯಮ ಅನ್ನೋದೊಂದಿದೆ, ತಪ್ಪಿಸಿಕೊಳ್ಳಲಿಕ್ಕೆ ಸಾಧ್ಯ ಇಲ್ಲ. ಆ ನಿಯಮದಿಂದ ಕ್ರಿಸ್ತ ಯೇಸುವಿನ ಮೂಲಕ ನಮಗೆ ಬಿಡುಗಡೆಯಾಗುತ್ತದೆ. ನಿಯಮ ಯಾರನ್ನು ಬಿಡುವುದಿಲ್ಲ. ನೀನು ಪಾಪ ಮಾಡಿದೀಯಾ, ನೀನು ಖಂಡಿತ ಮರಣ ಶಿಕ್ಷೆ ಹೊಂದಬೇಕು. ನೀನು ಒಂದು ವೇಳೆ ಕೆಟ್ಟತನ ಮಾಡಿದೀಯಾ, ಶಿಕ್ಷೆ ಹೊಂದಲೇಬೇಕು. ಉಪ್ಪು ತಿಂದವನು ನೀರು ಕುಡಿಬೇಕು ಅನ್ನುತ್ತಾರಲ್ಲ, ಆ ರೀತಿಯಾಗಿ ನಾವೆಲ್ಲರೂ ಪಾಪಿಗಳು, ಪಾಪದ ನಿಮಿತ್ತವಾಗಿ ಮರಣಕ್ಕೆ ಇಲ್ಲವೇ ನರಕಕ್ಕೆ ಪಾತ್ರರು. ಆದರೆ ಯೇಸು ಕ್ರಿಸ್ತನ ಮೂಲಕವಾಗಿ ಮಾತ್ರ ನಮಗೆ ಬಿಡುಗಡೆಯಾಯಿತು ಎಂದು ನಾವು ನೋಡುತ್ತಾ ಇದ್ದೇವೆ. ಪ್ರಿಯ ದೇವಜನವೇ, ನಮ್ಮ ಒಬ್ಬೊಬ್ಬರ ಸಾಧಾರಣ ಜೀವಿತವು ಈ ಲೋಕದಲ್ಲಿ ಏನಾಗುತ್ತಂದ್ರೆ ಅನೇಕ ಜನರಿಂದ ಹೀಯಾಳಿಕೆಗೆ ಕಡಿಮೆಯಾಗಿ ನೋಡುತ್ತಾ ಇರ್ತಾರೆ. ಪಟ್ಟಣದಲ್ಲಿರುವವರು ಹಳ್ಳಿಯ ವೇಷಭೂಷಣವನ್ನು ನೋಡಿ ಅಸಹ್ಯ ಪಟ್ಟುಕೊಳ್ಳುತ್ತಾರೆ. ಕೆಲವು ಸಾರಿ ಸಿಟಿಯಲ್ಲಿರುವಂಥವರು ಹಳ್ಳಿಯ ಊಟಗಳನ್ನು ನೋಡಿ ಅಸಹ್ಯಿಸಿಕೊಳ್ಳಬಹುದು. ಇದೇನಿಂಥ ಊಟ, ಇದೇನು ಹೀಗೆ ಜೀವಿಸ್ತಾ ಇದ್ದಾರೆ, ಇದ್ಯಾಕಿಂಥ ಮನೆಯಲ್ಲಿ ಇರ್ತಾ ಇದ್ದಾರೆ ಅಂತಂದುಕೊಳ್ಳುತ್ತಾರೆ. ನಮ್ಮ ದೇಶವನ್ನು ನೋಡಿ ಕೆಲವು ವಿದೇಶಗಳವರು ಅಂದುಕೊಳ್ಳುತ್ತಾರೆ, ಅಯ್ಯೋ ಇವರ ದೇಶವು ಇನ್ನೂ ಹಿಂದುಳಿದಿದೆ ಎಂದು ಅಂದುಕೊಳ್ಳುತ್ತಾ ಇರಬಹುದು. ಆದರೆ ಪ್ರಿಯ ದೇವಜನವೇ, ಯೇಸು ಕ್ರಿಸ್ತರು ನಮ್ಮನ್ನ ಹಾಗೆ ನಮ್ಮ ಪರಿಸ್ಥಿತಿಯಿಂದ ಆತನು ನಮ್ಮನ್ನ ಮೇಲಕ್ಕೆ ತರುವಂತವನಾಗಿದ್ದಾನೆ. ಬೈಬಲಲ್ಲಿ ಒಂದು ವ್ಯಕ್ತಿಯನ್ನು ನಾವು ನೋಡುತ್ತೇವೆ. ಆ ವ್ಯಕ್ತಿ ಬಹಳ ಕುಳ್ಳನಾಗಿದ್ದ ಮತ್ತು ಆ ಸಮಾಜದಲ್ಲಿ ಅವನನ್ನ ಎಲ್ಲರೂ ಕೀಳಾಗಿ ನೋಡುತ್ತಾ ಇದ್ರು. ಇವನೊಬ್ಬ ಸುಂಕ ವಸೂಲಿ ಮಾಡೋನು, ಇವನು ಕುಳ್ಳ, ಇವನು ಇವನು ಕೆಟ್ಟೋನು, ಇವನು ಇವನ ಮನಸ್ಥಿತಿ ಸರಿಯಿಲ್ಲ ಎಂದು ಅನೇಕರು ಅವನನ್ನ ಕಂಬಳಿ ಉಳದಂತೆ ಅಸಹ್ಯಿಸಿಕೊಳ್ಳುತ್ತಿದ್ದರು. ನಾನು ಈಗಾಗಲೇ ಹೇಳಿದ್ದೇನೆ, ಒಬ್ಬ ವ್ಯಕ್ತಿಯ ನಾನು ದುಶ್ಚಟ, ಅವನಲ್ಲಿರುವಂಥ ಕೇಡು ಕೆಟ್ಟತನವನ್ನ ಶಿಕ್ಷೆ ಕೊಟ್ಟು ಸರಿಪಡಿಸಲಿಕ್ಕಾಗದೇ ಇರುವಂಥದ್ದನ್ನ ಯೇಸು ಕ್ರಿಸ್ತನ ಒಂದು ಮಾತದ ಮಾತಿನಲ್ಲೇ ಬದಲಾಯಿಸುತ್ತದೆ. ಪ್ರಿಯ ದೇವಜನವೇ, ನೀವು ನೋಡುವುದಾದರೆ ಪ್ರಿಯ ದೇವಜನವೇ, ಆ ಜಕ್ಕಾಯನು ಯೇಸುವನ್ನು ನೋಡಬೇಕೆಂದು ಆಶಿಸಿದನು ಅಷ್ಟೇ. ಆದರೆ ನಾವು ನೋಡುತ್ತೇವೆ ಯೇಸುವಿನ ಒಂದು ಆಹ್ವಾನ, ಒಂದೇ ಒಂದು ಮಾತು, ಜಕ್ಕಾಯನೇ ಥಟ್ಟನೆ ಇಳಿದು ಬಾ, ನಾನು ಈ ದಿನ ನಿನ್ನ ಮನೆಯಲ್ಲಿ ಬರಬೇಕೆಂದಿದ್ದೇನೆ ಎಂದು ಹೇಳಿದನು. ಆ ಮಾತನ್ನ ಕೇಳಿಸಿಕೊಂಡ ಜಕ್ಕಾಯನ ಹೃದಯದಲ್ಲಿ ಏನಾಯಿತೋ ಗೊತ್ತಿಲ್ಲ, ಥಟ್ಟನೆ ಇಳಿದು ಬಂದು ಸಂತೋಷದಿಂದ ತನ್ನ ಮನೆಯಲ್ಲಿ ಆತನನ್ನ ಸೇರಿಸಿಕೊಂಡನು ಎಂದು ನಾವು ನೋಡುತ್ತಾ ಇದ್ದೇವೆ. ಯಾವಾಗ ಥಟ್ಟನೆ ಇಳಿದು ಬಂದು ಜಕ್ಕಾಯನು ಮನೆಗೆ ಸೇರಿಸಿಕೊಂಡನೋ ಆ ಮನೆಯಲ್ಲಿ ತುಂಬಾ ಜನರು, ತುಂಬಾ ಸಂತೋಷ, ಇದುವರೆಗೂ ಇಲ್ಲದೆ ಇರುವಂಥದ್ದು. ಅವನು ಆಲೋಚಿಸ್ತಾನೆ, ನನ್ನ ಮನೆಗೆ ಯಾರೂ ಬರ್ತಾ ಇರಲಿಲ್ಲ, ನನ್ನನ್ನು ಕೀಳಾಗಿ ನೋಡುತ್ತಾ ಇದ್ರು, ನನ್ನನ್ನು ಎಲ್ಲರೂ ಅಸಹಿಸಿಕೊಳ್ಳುತ್ತಾ ಇದ್ರು. ಇವತ್ತು ಎಲ್ಲರೂ ಇಷ್ಟಪಡುವ ಯೇಸುವೇ ನನ್ನನ್ನು ಇಷ್ಟಪಟ್ಟು ಬಂದಿದ್ದಾರಲ್ವಾ. ಇವತ್ತು ನಿಮ್ಮ ಬಡ ಮನೆ, ಸಣ್ಣ ಮನೆ, ಆ ಎಲ್ಲ ಹೊಲಸು ತುಂಬಿದ ನಿಮ್ಮ ಮನೆಗೆ ಬೇರೆಯವರು ಬರದೇ ಇರಬಹುದು. ಒಳ್ಳೆ ದೊಡ್ಡ ಮನೆಗೆ ಎಲ್ಲರೂ ಬರ್ತಾರೆ. ಆದರೆ ನಿಮ್ಮ ಮನೆಯನ್ನು ನೋಡುವಾಗ, ನಿಮ್ಮ ಬಟ್ಟೆ ನೋಡುವಾಗ, ನಿಮ್ಮ ಕೆಲಸ ನೋಡುವಾಗ, ನಿಮ್ಮ ಆದಾಯ ನೋಡುವಾಗ ಕೆಲವರೆಲ್ಲ ಅಸಹಿಸಿಕೊಳ್ಳಬಹುದು. ಆದರೆ ಪ್ರಿಯ ದೇವಜನವೇ, ಯೇಸು ಸ್ವಾಮಿ ನಿಮ್ಮನ್ನ, ನಿಮ್ಮ ಕುಟುಂಬವನ್ನ, ನಿಮ್ಮ ಜೀವಿತವನ್ನ ಪ್ರೀತಿ ಮಾಡುತ್ತಾರೆ. ಆತನು ಅಸಹ್ಯಿಸಿಕೊಳ್ಳುವುದಿಲ್ಲ. ಆತನು ಬಂದಾಗ ನಿಮ್ಮೊಟ್ಟಿಗೆ ಅನೇಕ ಸಂಬಂಧಗಳು ಕೂಡಿ ಬರುತ್ತವೆ. ಯೇಸು ನಿಮ್ಮ ಮನೆಗೆ ಬಂದಾಗ ನಿಮ್ಮ ಭಯ ಹೋಗುತ್ತದೆ. ಯೇಸು ನಿಮ್ಮ ಮನೆಗೆ ಬಂದಾಗ ನಿಮ್ಮ ಎಲ್ಲ ಪ್ರಯಾಸಗಳು ನೀಗುತ್ತವೆ, ಸಾಲ ಬಾಧೆ ನೀಗುತ್ತದೆ, ರೋಗವು ಹೋಗುತ್ತದೆ. ನಿಮ್ಮ ಏನು ಇಷ್ಟು ದಿನ ಮಾನಸಿಕವಾಗಿ ಖಿನ್ನತೆಗೊಳಗಾಗಿದ್ದಂಥ ನಿಮ್ಮ ಮಾನಸಿಕ ಖಿನ್ನತೆ ಕಡಿಮೆ ಆಗುತ್ತದೆ. ಕ್ರಿಸ್ತನಿಗಾಗಿ ನೀವು ಜೀವಿಸ್ತೀರಾ. ಆ ಜಕ್ಕಾಯನು ಬದಲಾಗಿಬಿಟ್ಟ. ಇದುವರೆಗೂ ಒಂದು ರೂಪಾಯಿ ಯಾರಿಗೂ ಕೊಡದ ಜಿಪುಣನು ಅವನು ಹೇಳುತ್ತಾ ಇದ್ದಾನೆ, ಸ್ವಾಮಿ ನಿಮ್ಮ ಮುಂದೆ ಇವತ್ತೊಂದು ಮಾತು ಹೇಳುತ್ತಾ ಇದ್ದೇನೆ, ಯಾರಿಂದಾದರೂ ನಾನು ಅನ್ಯಾಯವಾಗಿ ತೆಗೆದುಕೊಂಡಿದ್ದರೆ ನಾಲ್ಕು ಪಟ್ಟು ಅವನಿಗೆ ಹಿಂತಿರುಗಿಸಿ ಕೊಟ್ಟು ಬಿಡುತ್ತೇನೆ ಎಂದು ಹೇಳಿದನು. ಈಗ ಅವನಲ್ಲಿ ಸ್ವಾರ್ಥ ಇಲ್ಲ, ಇವನಲ್ಲಿ ಆ ಈ ಜಿಪುಣತನ ಇಲ್ಲ. ಈಗ ಅವನು ಹೇಳ್ತಾ ಇದ್ದಾನೆ, ನಾನು ಈಗೋ ಯೇಸುವಿನ ಬರೋಣದಿಂದ, ಯೇಸುವಿನ ಪ್ರೀತಿಯ ಮಾತಿನಿಂದ, ಯೇಸು ನನ್ನ ಮನೆಗೆ ಬಂದದ್ದರಿಂದ ನನ್ನ ಜೀವಿತ ಬದಲಾಯಿತು. ಇನ್ನು ಯಾರು ನನ್ನನ್ನು ಬೇಡ ಅಂದರೂ ನಾನು ಯೇಸುವಿನ ಮಗನು ಮಗಳು ಎಂದು. ಅನೇಕ ಜನರು ಇದೇ ರೀತಿಯಾಗಿ ಇದ್ದೀರಲ್ವಾ? ನಿಮ್ಮ ಮನೆಗೆ ಯಾರೂ ಬರ್ತಾ ಇರಲಿಲ್ಲ, ಪ್ರೀತಿ ಮಾಡ್ತಾ ಇರಲಿಲ್ಲ, ನಿಮಗಂತ ಹೇಳ್ಕೊಳ್ಳಿಕ್ಕೆ ಯಾರೂ ಇರಲಿಲ್ಲ. ಆದರೆ ನೋಡಿ, ನಿಮ್ಮ ಜೀವಿತವನ್ನು ದೇವರು ಬದಲಾಯಿಸ್ತಾನೆ. ನಿನ್ನ ಮನೆಯನ್ನು ಜಕ್ಕಾಯನ ಮನೆಯಾಗಿ ಮಾರ್ಪಡಿಸುತ್ತಾನೆ. ನಿನ್ನ ಜೀವಿತವನ್ನು ಜಕ್ಕಾಯನ ಜೀವಿತವಂತೆ ಮಾರ್ಪಡಿಸುತ್ತಾನೆ. ಈಗ ಪೂರ್ವ ಸ್ಥಿತಿ ಏನೇ ಆಗಿರಬಹುದು, ಈಗಿನ ಸ್ಥಿತಿ ನೋಡುವಾಗ ಕ್ರಿಸ್ತೇಸುವಿನ ಮೂಲಕವಾಗಿ ನಿಮಗೂ ನನಗೂ ಬಿಡುಗಡೆ ಉಂಟಾಗುತ್ತದೆ. ಸೋತವನನ್ನು ಸಂತೈಸುವವನು ಆತನು, ಸತ್ತವನನ್ನು ಜೀವಂತ ಮಾಡುವವನು ದೇವರಾಗಿದ್ದಾನೆ. ಹಾಲೆಲೂಯ. ಅನೇಕ ಮಾದಕ ಪದಾರ್ಥಗಳಿಗೆ, ಕೆಟ್ಟತನಕ್ಕೆ, ದುಷ್ಟತನಕ್ಕೆ, ದುಷ್ಟ ವ್ಯಕ್ತಿಗಳ ಆಕರ್ಷಣೆಗೆ ಒಳಗಾಗಿರುವ ನಿಮ್ಮ ಗಂಡ, ಹೆಂಡತಿ, ಮಕ್ಕಳು, ನಿಮ್ಮ ಕುಟುಂಬ ಇಲ್ಲಿ ಅಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದರೆ ಅವರನ್ನು ನೋಡಿ ಅನೇಕರು ಅಯ್ಯಯ್ಯೋ ಅವರ ಮಗಳ, ಅವನ ಮಗನ ಎಂದು ನೀವು ಇವತ್ತು ನಿಂದಿಸ್ತಾ ಇರಬಹುದು. ಪ್ರಿಯ ದೇವಜನವೇ, ನೀವು ಪ್ರಾರ್ಥನೆ ಮಾಡ್ರಿ. ನಿಂದನೆಯ ನಿಮ್ಮ ಜೀವಿತ ಏನೋ ಆ ಒಂದು ಕಂಬಳಿ ಉಳದಂತಿರುವ ನಿಮ್ಮ ಜೀವಿತ ಒಂದು ದಿನ ಎಲ್ಲರೂ ನೋಡಿ, ಅಯ್ಯೋ ಇವ್ರು ಹೆಂಗಿದ್ರು ಗೊತ್ತಾ, ಇವತ್ತು ಎಷ್ಟೋ ಚೆನ್ನಾಗಿದ್ದಾರೆ, ಇವರು ನೋಡುವಾಗ ಖುಷಿ ಆಗುತ್ತೆ, ಇವರ ಜೀವಿತ ನೋಡಿ ಎಷ್ಟು ಬದಲಾಗಿಬಿಟ್ಟಿದೆ ಅಂತ ಸಾಕ್ಷಿ ಕೊಡುವಂಥ ರೀತಿಯಲ್ಲಿ ದೇವರು ನಿಮ್ಮನ್ನು ಬದಲಾಯಿಸಬಲ್ಲನು. ಅದಕ್ಕೆ ದೇವರು ನಮಗೆ ಯೆರೆಮೀಯನ ಪ್ರವಾದನೆಯ ಮೂಲಕ ಇಪ್ ಮೂವತ್ತ ಆರನೆಯ ಅಧ್ಯಾಯ ಇಪ್ಪತ್ತ ಆರನೆಯ ವಚನದಲ್ಲಿ, ನಾನು ನಿನಗೆ ಹೊಸ ಮನಸ್ಸನ್ನು ಕೊಟ್ಟು ನಿಮ್ಮಲ್ಲಿ ನೂತನ ಸ್ವಭಾವವನ್ನು ಹುಟ್ಟಿಸುವೆನು, ಕಲ್ಲಾದ ಹೃದಯವನ್ನ ನಿಮ್ಮೊಳಗಿಂದ ತೆಗೆದು ಮೃದುವಾದ ಹೃದಯವನ್ನ ನಿಮಗೆ ದಯಪಾಲಿಸುವೆನು. ಕೆಲವು ಸಾರಿ ನಮ್ಮಲ್ಲಿ ಕಠಿಣ ಹೃದಯವುಳ್ಳವರಿರ್ತಾರೆ, ಕೋಪದ ಹೃದಯವುಳ್ಳವರಾಗಿರುತ್ತಾರೆ, ದ್ವೇಷ, ಅಸೂಯೆ, ಅನೇಕ ವಿಧವಾದ ಕೆಟ್ಟತನಗಳಿಂದಿರುತ್ತಾರೆ. ಕ್ರಿಸ್ತನು ಅಲ್ಲಿ ಇಲ್ಲದ ಕಾರಣವಾಗಿ. ಹೌದು ಪ್ರಿಯ ದೇವಜನವೇ, ಕೆಲವು ಸಾರಿ ನಮ್ಮಲ್ಲಿ ಹುಟ್ಟುಗುಣ ಅನ್ನೋದೊಂದಿರುತ್ತದೆ, ಅದರಲ್ಲಿ ಕೋಪ, ಅಸೂಯೆ, ವಂಚನೆ ಎಲ್ಲ ಇರುತ್ತೆ. ಆದರೆ ಕೆಲವು ಸಾರಿ ನಾವು ಮಾಡಿಬಿಟ್ರು ನಂತರ ಯೇಸುವಿನ ಮನಸ್ಸು ನಮ್ಮಲ್ಲಿ ಬಂದಾಗ, ಛೇ, ನಾನು ಆ ರೀತಿಯಾಗಿ ಮಾಡಬಾರ್ದು ಎಂದು ನಾವು ಕ್ಷಮೆ ಕೇಳುತ್ತೇವೆ, ಸರಿಪಡಿಸಿಕೊಳ್ಳುತ್ತೇವೆ, ನ್ಯಾಯವಾಗಿ ನಡೆದುಕೊಳ್ಳುತ್ತೇವೆ. ಯೇಸು ಸ್ವಾಮಿ ಹೇಳುತ್ತಾ ಇದ್ದಾರೆ, ಯಾರು ನನ್ನ ಹತ್ತಿರಕ್ಕೆ ಬರುತ್ತಾರೋ ಅವರಿಗೆ ಹೊಸ ಮನಸ್ಸನ್ನು ಕೊಡುತ್ತೇನೆ, ಅವರನ್ನು ನೂತನ ಸ್ವಭಾವದಿಂದ ಹುಟ್ಟಿಸುತ್ತೇನೆ, ಕಲ್ಲಾದ ಹೃದಯವನ್ನು ತೆಗೆದು ಮೃದುವಾದ ಹೃದಯವನ್ನು ಅವರಿಗೆ ನಾನು ದಯಪಾಲಿಸುತ್ತೇನೆ ಎಂದು ದೇವರ ವಾಕ್ಯವೇ ಹೇಳುತ್ತಾ ಇದೆ. ಹಾಗಾದರೆ ನನ್ನ ಪ್ರಿಯ ದೇವಜನವೇ, ಇದೆಲ್ಲ ನಮಗೆ ಸಿಗಬೇಕಾದರೆ ಒಂದು ಕ್ರಿಸ್ತನಲ್ಲಿ ಇರಬೇಕು. ಕ್ರಿಸ್ತನಲ್ಲಿದ್ದರೆ ಅದು ಮಾತ್ರವೇ ಸಾಧ್ಯ. ಆಗ ಆತನು ನಮಗೇನು ಮಾಡ್ತಾನೆ? ಹೊಸ ಹೃದಯ, ಹೊಸ ಸ್ವಭಾವ, ಹೊಸ ಮನಸ್ಸನ್ನು ಆತನು ಕೊಡುವುದು ಮಾತ್ರವಲ್ಲದೆ ಆತನ ವಾಕ್ಯಗಳನ್ನು ನಾವು ಕೇಳುವುದಾದರೆ ನಮ್ಮ ಜೀವಿತವು ಬದಲಾಗುತ್ತದೆ. ಕೆಟ್ಟತನ, ಕತ್ತಲೆಯ ಜೀವಿತ ಹೋಗುತ್ತದೆ. ಅದಕ್ಕೆ ಪೌಲನು ಎಫೆಸದವರಿಗೆ ಬರೆಯುತ್ತಾ ನಾಲ್ಕನೆಯ ಅಧ್ಯಾಯದಲ್ಲಿ ಇಪ್ಪತ್ತೆರಡರಿಂದ ಇಪ್ಪತ್ತು ನಾಲ್ಕನ ತನಕ, ಯೇಸುವಿನಲ್ಲಿರುವ ಸತ್ಯೋಪದೇಶವು ಯಾವುದೆಂದರೆ, ನೀವು ನಿಮ್ಮ ಇಂದಿನ ನಡತೆಯನ್ನು ಅನುಸರಿಸದೆ ಪೂರ್ವ ಸ್ವಭಾವವನ್ನು ತೆಗೆದು ಹಾಕಿಬಿಡಬೇಕು. ಅದು ಮೋಸಕರವಾದ ದುರಾಶೆಗಳಿಂದ ಕೆಟ್ಟು ಹೋಗುವಂಥದ್ದು. ನೀವು ನಿಮ್ಮ ಅಂತರ್ಯದಲ್ಲಿ ಹೊಸಬರಾಗಿ ನೂತನ ಸ್ವಭಾವವನ್ನು ಧರಿಸಿಕೊಳ್ಳಿರಿ. ಆ ಸ್ವಭಾವವು ದೇವರ ಹೋಲಿಕೆಯ ಮೇರೆಗೆ ಸತ್ಯಾನುಗುಣವಾದ ನೀತಿಯುಳ್ಳದ್ದಾಗಿಯೂ ದೇವ ಭಯವುಳ್ಳದ್ದಾಗಿಯೂ ನಿರ್ಮಿಸಲ್ಪಟ್ಟಿದೆ ಎಂಬುದಾಗಿ ಇಲ್ಲಿ ಹೇಳುತ್ತಾ ಇರುವಂಥದ್ದು ಯೇಸುವಿನಲ್ಲಿರುವಂಥ ಸತ್ಯೋಪದೇಶವು. ಏಸಪ್ಪನನ್ನು ನಂಬಿದ ನಾವು, ಅನುಸರಿಸುವ ನಾವು ಆತನ ಹಾಗೆ ರೂಪಾಂತರಗೊಳ್ಳುತ್ತೇವೆ. ಆತನನ್ನು ಹಿಂಬಾಲಿಸುವ ನಾವು ಆತನಂತೆ ಬದಲಾಗುತ್ತೇವೆ. ನಿಮ್ಮ ಹಳೆಯ ಜೀವಿತ, ನಿಮ್ಮ ಕೆಟ್ಟ ಜೀವಿತ, ನಿಮ್ಮ ಕತ್ತಲೆಯ ಜೀವಿತ, ನಿಮ್ಮ ಕಠಿಣವಾದ ಜೀವಿತ ಏನೇ ಆಗಿರಬಹುದು, ಶಿಕ್ಷೆಗಳಲ್ಲ, ಸಂವಿಧಾನಗಳಲ್ಲ, ಸರ್ಕಾರಗಳಲ್ಲ, ಯೇಸು ಸ್ವಾಮಿ ನಿಮ್ಮ ಜೀವಿತವನ್ನು ಬದಲಾಯಿಸುತ್ತಾನೆ. ನೋಡಿದ್ರ, ಜಕ್ಕಾಯನ ಜೀವಿತವನ್ನು ಯಾರೂ ಬದಲಾಯಿಸಲಿಕ್ಕಾಗಲಿಲ್ಲ. ಯೇಸುವಿನ ಒಂದು ನಡೆ, ಯೇಸುವಿನ ಒಂದು ಮಾತು, ಯೇಸುವಿನ ಒಂದು ಅವರ ಮನೆಗೆ ದರ್ಶನ ಮಾಡಿದ್ದರಿಂದ ಜಕ್ಕಾಯನ ಜೀವಿತವೇ ಬದಲಾಗೋಯಿತು. ಇವತ್ತು ಯೇಸು ಸ್ವಾಮಿ ನಿಮ್ಮ ಬಳಿಗೆ ನನ್ನ ಬಳಿಗೆ ಬರುವುದಾದರೆ ದೇವರ ವಾಕ್ಯ ಹೇಳುತ್ತದೆ, ಯೆಶಾಯ ನಲವತ್ತು ಮೂರು ಹದಿನೆಂಟರಲ್ಲಿ, ಆ ಯೆಹೋವನು ಹೀಗೆನ್ನುತ್ತಾನೆ, ಹಳೆಯ ಸಂಗತಿಗಳನ್ನು ಜ್ಞಾಪಕಕ್ಕೆ ತಂದುಕೊಳ್ಳಬೇಡಿರಿ, ಪುರಾತನ ಕಾರ್ಯಗಳನ್ನು ಮರೆತು ಬಿಡಿ, ಇಗೋ ಹೊಸ ಕಾರ್ಯವನ್ನ ಮಾಡುವೆನು ಎಂದು ಯೇಸು ಸ್ವಾಮಿ ಹೇಳುತ್ತಾ ಇದ್ದಾರೆ. ಯಾಕೆಂದರೆ ಯೇಸು ಸ್ವಾಮಿ ಹೇಳುವುದು, ದೈವಜನವೇ, ನೀವು ಹೊಸದಾಗಿ ಹುಟ್ಟದೆ ಹೋದರೆ ದೇವರ ರಾಜ್ಯವನ್ನು ಕಾಣುವುದೇ ಇಲ್ಲ. ಯೋಹಾನ ಮೂರು ಮೂರನೇ ವಚನದಲ್ಲಿ ಹೇಳುವಂಥ ಮಾತು. ಯೇಸುವಿನ ಕೃಪೆ, ಯೇಸು ಸ್ವಾಮಿ ನಮಗೆ ಇಷ್ಟೊಂದು ಕಾರ್ಯಗಳಲ್ಲಿಕ್ಕೆ ಕಾರಣ ಏನು ಗೊತ್ತಾ? ನೀವು ಅದೇ ಜೀವಿತ, ಅದೇ ನಡತೆ, ಅದೇ ಇದರಲ್ಲಿದ್ದರೆ ನೀವು ಮಾರ್ಪಾಡು ಹೊಂದದೆ ಹೋದರೆ ನಿಮಗೆ ರಕ್ಷಣೆ ಇಲ್ಲ ಎಂಬುದಾಗಿ. ನೀವು ಹೊಸದಾಗಿ ಹುಟ್ಟದೆ ಹೋದರೆ ದೇವರ ರಾಜ್ಯವನ್ನು ಕಾಣುವುದೇ ಇಲ್ಲ. ಹಾಗಾದರೆ ನಾವು ಯೇಸುವಿನ ನಾಮದಲ್ಲಿ ಜಕಾಯನಂತೆ ಬದಲಾಗೋಣ. ಇವನು ಕೂಡ ಅಬ್ರಹಾಮನ ವಂಶಿಕನಲ್ಲವೇ, ಅಂದರೆ ಅವನ ಸೇರಿಸಲ್ಪಟ್ಟನಲ್ಲವೇ ಎನ್ನುವಂಥ ರೀತಿಯಲ್ಲಿ ಇವತ್ತು ನಮ್ಮನ್ನು ಕೂಡ ಯೇಸು ಸ್ವಾಮಿ ತನ್ನ ಮಕ್ಕಳನ್ನಾಗಿ ಮಾರ್ಪಡಿಸಿಕೊಳ್ಳಲು ಶಕ್ತನಾಗಿದ್ದಾನೆ. ಹೊಸದಾಗಿ ಮಾರ್ಪಡಬೇಕಾ? ನಿಮ್ಮ ಜೀವಿತ, ಕುಟುಂಬ, ನಿಮ್ಮ ಎಲ್ಲ ಕಾರ್ಯಗಳು ಹೊಸದಾಗಿ ಆಗಬೇಕಾ? ನಂಬಿಕೆಯಿಂದ ಇವತ್ತು ನನ್ನೊಟ್ಟಿಗೆ ಸೇರಿ ಪ್ರಾರ್ಥನೆ ಮಾಡಿರಿ. ಪ್ರೀತಿಯ ಪರಮ ತಂದೆಯಾದ ದೇವರೇ, ಕೈ ಬಿಡಲ್ಪಟ್ಟಂಥ ನಾವು, ಕತ್ತಲೆಯಲ್ಲಿರುವ ನಮ್ಮ ಜೀವಿತ, ಕಠಿಣವಾಗಿರುವ ನಮ್ಮ ಜೀವಿತ, ಕೆಟ್ಟತನದಲ್ಲಿ ಬಿದ್ದ ನಮ್ಮವರ ಜೀವಿತ, ಇಗೋ ಕರ್ತನೆ, ಶಿಕ್ಷೆಯಿಂದಾಗಲಿ, ದೇವರ ನಿಯಮಗಳಿಂದಾಗಲಿ, ಲೋಕಾನುಸಾರವಾಗಲಿ ಯಾರೂ ಬದಲಾಗಲಿಕ್ಕೆ ಆಗುತ್ತಾ ಇಲ್ಲ. ಆದರೆ ಯಾರು ಕ್ರಿಸ್ತನಲ್ಲಿದ್ದರೋ, ನಿನ್ನನ್ನು ಅನುಸರಿಸಿದರೋ ಅವರು ಹೊಸದಾಗಿ ಮಾರ್ಪಡುತ್ತಾ ಇದ್ದಾರೆ. ಈಗೋ ಪೂರ್ವಸ್ಥಿತಿ ಹೋಗ್ತಾ ಇದೆ, ನೂತನ ಸ್ವಭಾವ ಬರುತ್ತಾ ಇದೆ. ಇವತ್ತು ಅಪ್ಪ, ನಮ್ಮ ದೇಹಗಳು ನೂತನವಾಗಬೇಕು, ನಮ್ಮ ಮನಸ್ಸುಗಳು ಹೊಸದಾಗಬೇಕು, ನಮ್ಮ ಕಠಿಣ ಹೃದಯಗಳು, ಕಲ್ಲಾದ ಜೀವಿತಗಳು, ಹೃದಯಗಳು ಮೃದುವಾಗಿ ಮಾಡಲ್ಪಡಬೇಕು. ಅದಕ್ಕೆ ಶಿಕ್ಷೆಯಿಂದಲೋ, ಕೋಪದಿಂದಲೋ, ಕೆಟ್ಟತನದಿಂದಲೋ, ಯಾವುದೇ ಒಂದು ಭಯದಿಂದಲೋ ನಮ್ಮ ಬದಲಾಗಲಿಕ್ಕೆ ಸಾಧ್ಯ ಇಲ್ಲ.
ನಿಮ್ಮಲ್ಲಿರುವವರು ಖಂಡಿತ ಬದಲಾಗುತ್ತಾರೆ. ಯೇಸಪ್ಪ, ಇವತ್ತು ಈ ವಾಕ್ಯವನ್ನು ಕೇಳಿ, ಈ ವಾಕ್ಯವನ್ನು ಯಾರೆಲ್ಲ ಬೇರೆಯವ್ರಿಗೆ ಹಂಚಿಕೊಂಡು ನಾವು ಕಳಿಸ್ತಾ ಇದ್ದೀವೋ, ಈ ವಾಕ್ಯವನ್ನು ಕೇಳಿದ ನೋಡಿದ ಪ್ರತಿಯೊಬ್ಬರು ಯೇಸುವೇ, ನಿಮ್ಮ ಒಂದು ಮಾತಿನಿಂದ, ಒಂದು ಸ್ಪರ್ಶದಿಂದ, ನೀವು ಒಂದು ದರ್ಶನ ಕೊಡುವುದರಿಂದ ಇವರ ಕುಟುಂಬ ಬದಲಾಗಲಿ, ಇವರ ಜೀವಿತ ಬದಲಾಗಲಿ, ಇವರ ಮನೆಯಲ್ಲಿ ಶಾಂತಿ ಸಮಾಧಾನ ಎಲ್ಲ ಧನೈಶ್ವರ್ಯಗಳು ತುಂಬಲಿ, ಇವರ ಅನ್ನ ಪಾನಗಳು ಆಶೀರ್ವದಿಸಲ್ಪಡಲಿ, ಇವರ ಹೋಗೋಣ ಬರೋಣಗಳಲ್ಲಿ ನಿನ್ನ ಪ್ರಸನ್ನತೆಯನ್ನು ಕಾಣಲಿ, ನಿನ್ನ ನಾಮ ಒಂದೇ ಮಹಿಮೆ ಹೊಂದಲಿ ಎಂದು ಪ್ರಾರ್ಥಿಸ್ತಾ ಇದ್ದೇವೆ. ಅಪ್ಪ, ಅತ್ಯುನ್ನತನಾದ ದೇವರು ನೀನು, ಸರ್ವೋನ್ನತನಾದ ದೇವರು ನೀನು. ಇವತ್ತು ಈ ವಾಕ್ಯವನ್ನು ಕೇಳಿದ ಪ್ರತಿಯೊಬ್ಬರು ಯೌವನಸ್ಥರು ದೇವರೇ ನಿನ್ನ ಮಾರ್ಗಕ್ಕೆ ಹಿಂತಿರುಗಿ ಬರಲಿ, ಜಕಾಯನಂತೆ ಮಾರ್ಪಡಲಿ, ನಿನ್ನ ನಾಮವನ್ನು ಘನಪಡಿಸಲ್ಪಡಲಿ. ಕರ್ತನೇ, ನಾವೆಲ್ಲರೂ ನಿನಗೆ ಪ್ರಿಯರಾದ ಮಕ್ಕಳಾಗಿ ರೂಪಾಂತರಗೊಳ್ಳುವಾಗ ಕಂಬಳಿ ಹುಳದಂತಿರುವ ನಮ್ಮ ಜೀವಿತ ಸುಂದರವಾದ ಆಕರ್ಷಣೀಯವಾದ ಚಿಟ್ಟಿಯಂತಾಗಿ ಅನೇಕರಿಗೆ ಆಶೀರ್ವಾದವಾಗಿರುವಂತೆ, ಸಮಾಧಾನಕರವಾಗಿರುವಂತೆ, ನಮ್ಮನ್ನು ನೋಡುವಾಗ ಅನೇಕರು ನಿಮ್ಮ ನಾಮವನ್ನು ಘನಪಡಿಸುವಂತೆ ಮಾಡಬೇಕೆಂದು ನಮ್ಮನ್ನು ಹೊಸದಾಗಿ ಸೃಷ್ಟಿಸುವಾತನು, ಸೃಷ್ಟಿಕರ್ತನು, ಪರಮೋನ್ನತನಾದ ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ ಪರಮ ತಂದೆಯೇ, ಆಮೇನ್, ಆಮೇನ್. ಪ್ರೀತಿಯುಳ್ಳ ದೇವಜನವೇ, ನಿಮ್ಮೆಲ್ಲರಿಗೂ shalom. Praise the Lord Jesus.